ಮುಸ್ಲಿಮರೇ ಇಲ್ಲದ ಗ್ರಾಮದಲ್ಲಿ ಅದ್ದೂರಿ ಮೊಹರಂ ಹಬ್ಬದ ಆಚರಣೆ. ಮೊಹರಂ ಹಬ್ಬ ಎಂದರೆ ಮುಸ್ಲಿಮರು ಬಾಹುಳ್ಯವಿರುವ ಪ್ರದೇಶದಲ್ಲಿ ಮುಸ್ಲಿಮರೇ ಸೇರಿಕೊಂಡು ಬಾಬಾಯಿನನ್ನ ಕೂರಿಸಿ ಉರುಸ್ ಮಾಡುವುದು ಸಾಮಾನ್ಯ. ಆದರೆ ಮುಸ್ಲಿಮರೇ ಇಲ್ಲದ ಊರಿನಲ್ಲಿ ಅದ್ದೂರಿಯಾಗಿ ಒಂಬತ್ತು ದಿನಗಳ ಕಾಲ ಪೂಜಿಸಿ ಒಂಬತ್ತನೇ ದಿನ ಊರಿನ ತುಂಬೆಲ್ಲ ಹಬ್ಬವನ್ನ ಆಚರಿಸಿ ಅನ್ನ ಸಂತರ್ಪಣೆ ನೆರವೇರಿಸಿ ಕೆಂಡವನ್ನ ಸಿದ್ಧಪಡಿಸಿ ದೇವರಿಗೆ ನಮಿಸುವ ವಿಶಿಷ್ಟ ಆಚರಣೆ ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿ ಕರೆಮಾದೇನಹಳ್ಳಿ ಗ್ರಾಮದಲ್ಲಿ ಹಲವಾರು ವರ್ಷಗಳಿಂದ ನಡೆದು ಬಂದಿದೆ. ಹಿಂದೂ ಮುಸ್ಲಿಮರೆಂದರೆ ಒಬ್ಬರನ್ನೊಬ್ಬರು ದ್ವೇಷಿಸುವ ಅವರ ಆಚರಣೆಗಳನ್ನ ಇವರು ಲೇವಾಡಿ ಮಾಡುವುದು, ಇವರ ಆಚರಣೆಗಳನ್ನ ಅವರು ಲೇವಾಡಿ ಮಾಡುವುದು, ಇಂತಹ ದೃಶ್ಯಗಳು ಸರ್ವೇ ಸಾಮಾನ್ಯವಾಗಿದೆ. ಆದರೆ ಗ್ರಾಮೀಣ ಪ್ರದೇಶಗಳಲ್ಲಿ ಹಿಂದೂ ಮುಸ್ಲಿಮರ ನಡುವೆ ಸೌಹಾರ್ದತೆ ಮನೆ ಮಾಡಿದೆ. ಮುಸ್ಲಿಂ ಎಂಬುದು ಒಂದು ಧರ್ಮವಲ್ಲ, ಅದೊಂದು ಜಾತಿ ಎಂದಷ್ಟೇ ಹಿಂದೂಗಳು ಗ್ರಾಮೀಣ ಪ್ರದೇಶಗಳಲ್ಲಿ ನಂಬುತ್ತಾರೆ. ಹಾಗಾಗಿ ಅವರು ನಮ್ಮವರಲ್ಲಿ ಒಬ್ಬರು ಎಂದು ತಿಳಿದು ಹಿಂದೂ ಮುಸ್ಲಿಂ ಭಾವೈಕ್ಯತೆ ಸಾರುವ ಮೊಹರಂ ಆಚರಣೆಯನ್ನ ಹಲವಾರು ವರ್ಷಗಳಿಂದ ಮಾಡಿಕೊಂಡಿದ್ದಾರೆ. ವಿಶೇಷವೆಂದರೆ ಈ ಗ್ರಾಮದಲ್ಲಿ ಮುಸ್ಲಿಮರೇ ಇಲ್ಲ, ಆದರೂ ಕೂಡ ಸಹ ಈ ಗ್ರಾಮದ ಅತಿ ದೊಡ್ಡ ಹಬ್ಬವನ್ನಾಗಿ ಮೊಹರಂ ಆಚರಣೆಯನ್ನ ಮಾಡುತ್ತಾರೆ. ಗ್ರಾಮದ ಮಧ್ಯಭಾಗದಲ್ಲಿ ಭಾಗಯ್ಯನ ಮಂದಿರ ಕಟ್ಟಿ ಬಾಬಯ್ಯನವರು ಕೂರಿಸಿ ಒಂಬತ್ತು ದಿನಗಳ ಕಾಲ ವಿಶೇಷ ಪೂಜೆಯನ್ನ ಸಲ್ಲಿಸಿದರು. ಶನಿವಾರ ರಾತ್ರಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಾಗೂ ಅಗ್ನಿಕೊಂಡ ಸೇವೆಯನ್ನ ನೆರವೇರಿಸಿದರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಮಂಟಪ ಕೆಲಸಕ್ಕೆ ಸಹಾಯ ಮಾಡಿದವರನ್ನ ಸನ್ಮಾನಿಸಲಾಯಿತು. ಹತ್ತನೇ ದಿನ ಭಾನುವಾರ ಗ್ರಾಮದ ತುಂಬಾ ಮೆರವಣಿಗೆಯನ್ನ ನಡೆಸಿದರು. ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳ ಭಕ್ತಾದಿಗಳು, ಸಾರ್ವಜನಿಕರು ಹಾಜರಿದ್ದರು. ಕರೆಮಾದೇನಹಳ್ಳಿ ಗ್ರಾಮದಲ್ಲಿ ಪುರಾತನ ಕಾಲದಿಂದ ನೆಲೆಸಿರುವ ಶ್ರೀ ಬಾಬಯ್ಯನವರ ಜಾತ್ರಾ ಮಹೋತ್ಸವ ಪ್ರಯುಕ್ತ ಸ್ವಾಮಿಯವರಿಗೆ ವಿಶೇಷ ಅಲಂಕಾರ ಮಾಡಿ ಕಾರ್ಯಕ್ರಮಕ್ಕೆ ಶಿರಾ ಆಸ್ಪತ್ರೆಯ ಮುಖ್ಯ ಆಡಳಿತಾಧಿಕಾರಿಯಾದ ಬಾಬು ರಾಜೇಂದ್ರ ಪ್ರಸಾದ್, ಬುಕ್ಕಾಪಟ್ಟಣ ಸತ್ಯನಾರಾಯಣ, ವಿಎಸ್ಎಸ್ಎನ್ ಮಾಜಿ ಅಧ್ಯಕ್ಷರು ನರಸಿಂಹಣ್ಣ, ರವಿಕುಮಾರ್, ಗ್ರಾಮದ ಗ್ರಾ ಮುಖ್ಯಸ್ಥರಾದ ಜಗದೀಶ್ ಗೌಡ್ರು, ಲೋಕೇಶ್, ನಿಂಗಯ್ಯ, ಚಂದ್ರಶೇಖರ್, ಬುಕ್ಕಾಪಟ್ಟಣ ವಿಎಸ್ಎಸ್ಎನ್ ಮಾಜಿ ಉಪಾಧ್ಯಕ್ಷ ಹಾಗೂ ರಾಮಲಿಂಗಪುರ ಸೊಸೈಟಿ ಹಾಲಿ ನಿರ್ದೇಶಕ ಕರೆಮಾದೇನಹಳ್ಳಿ ನಾಗರಾಜು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಲಕ್ಷ್ಮಯ್ಯ, ವಸಂತಕುಮಾರಿ, ನರಸಿಂಹರಾಜು, ಗಂಗಾಧರ್, ಶೇಖರ್, ಪರಮೇಶ್, ಪೂಜಾರ್, ಈರಲಿಂಗಪ್ಪ, ಸಂತೋಷ್, ಕೃಷ್ಣಪ್ಪ, ಯಾರಮಾದಯ್ಯ, ಶಿವಣ್ಣ, ಕುಮಾರಪ್ಪ, ರೇವಣ್ಣ, ನವೀನ್ ಕುಮಾರ್ ಹಾಗೂ ದೇವಸ್ಥಾನ ಕಮಿಟಿ ಅಧ್ಯಕ್ಷರಾದ ಜೈರಾಮಣ್ಣ, ಉಪಾಧ್ಯಕ್ಷರು ಶಿವಣ್ಣ, ಕಾರ್ಯದರ್ಶಿಗಳಾದ ಬಸವರಾಜು, ಖಜಾಂಚಿಯಾದ ರಮೇಶ್, ಗೌರವಾಧ್ಯಕ್ಷರು ರಾಮಚಂದ್ರಪ್ಪ, ಸಂಘಟನಾ ಕಾರ್ಯದರ್ಶಿ ಉಮೇಶ್ ಹಾಗೂ ಸದಸ್ಯರಾದ ರಾಮು, ರಾಜಣ್ಣ, ದಯಾನಂದ್, ಮಾಲಿಂಗಪ್ಪ, ರಾಮಯ್ಯ, ನಾಗರಾಜ್, ಪೂಜಾರ್, ಬಾಬಣ್ಣ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಅಕ್ಕಪಕ್ಕದ ಗ್ರಾಮಸ್ಥರು ಭಾಗವಹಿಸಿ ಅನ್ನದಾಸೋಹ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ನಾನು ಮೊದಲಿಗೆ ಕೆಲಸ ಮಾಡಿದಂಥ ಜಾಗ ಈ ಬುಕ್ಕಾಪಟ್ಟಣ ಹೋಬಳಿ. ಇಲ್ಲಿ ನಾನೊಂದು ಐದು ಆರು ವರ್ಷ ಮುಂಚಿತವಾಗಿ ವೈದ್ಯಾಧಿಕಾರಿಯಾಗಿ ಕೆಲಸ ಮಾಡ್ತಾಯಿದ್ದೆ.
ಅದೇ ಒಂದು ಇದ್ರ ಮೇಲೆ ಆ ಒಂದು ಅಭಿಮಾನದಿಂದ ನಮ್ಮ ನಾಗರಾಜು ನಮ್ಮನ್ನು ಈ ಒಂದು ಹಬ್ಬಕ್ಕೆ ಇಲ್ಲಿ ಕರೆದ. ಇವತ್ತು ಈ ಗ್ರಾಮ ದೇವತೆ ಈ ಒಂದು ಹಬ್ಬಕ್ಕೆ ನಾವು ಬಂದು ಪಾಲ್ಗೊಂಡು ಹೋಗ್ತಾ ಇದ್ವಿ. ತುಂಬ ಖುಷಿ ಕೊಡ್ತಾ ಇದೆ. ನಾನು ಕೆಲಸ ಮಾಡಿ ಈ ಬಾಬಯ್ಯನ ಉತ್ಸವಕ್ಕೆ ನಾನು ಬಂದು ಹೋಗ್ತಾ ಇದ್ದೇನೆ. ಒಂದು ಸರಿ ಬಂದಿದ್ದೆ, ಇದು ಎರಡನೇ ಸರಿ. ಈ ಒಂದು ಅಭಿಮಾನ ಇದನ್ನು ನೋಡಲಿಕ್ಕೆ ತುಂಬ ಖುಷಿ ಆಗುತ್ತೆ. ಸೊ ಬಂದ್ವಿ, ಅವರ ಜನಗಳ ಒಂದು ಅಭಿಮಾನಕ್ಕೆ ನಾವು ಯಾವತ್ತಿಗೂ ಚಿರಋಣಿಯಾಗಿರ್ತೇವೆ. ನಾನು ಇಲ್ಲಿ ಕೊಟ್ಟಂಥ ಸೇವೆನ ಅವ್ರು ಇಲ್ಲಿವರೆಗೂ ಗುರ್ತಿಟ್ಕೊಂಡಿದ್ದಾರೆ ಅಂದಾಗ ನಾನು ಮಾಡಿದ ಸೇವೆ ಸಾರ್ಥಕ ಅನ್ನುವಂಥ ಒಂದು ಭಾವನೆ ನನಗೆ ಮೂಡುತ್ತೆ. ಧನ್ಯವಾದಗಳು.
ಮೊದಲನೇದಾಗಿ ಸ್ವಾಮಿಯ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀನಿ. ಯಾಕೆ ಅಂತಂದರೆ ಶಿರಾ ತಾಲೂಕು ಕರೆಮಂದಳ್ಳಿ ಇದು ಭಾಳ ಒಂದು ಹಿಂದುಳಿದ ಗ್ರಾಮ. ಗ್ರಾಮದಲ್ಲಿ ಯಾವುದೇ ಒಂದು ಕಾರ್ಯ ಮಾಡಿರು, ಯಾವುದೇ ಒಂದು ಕಾರ್ಯಕ್ರಮ ಮಾಡಿರು, ಇದೇ ಥರ ಎಲ್ಲ ಜನ ಎಲ್ಲ ಜನ ಸೇರಿ ಒಂದು ಅದ್ಧೂರಿಯಾಗಿ ಮಾಡ್ತೀವಿ. ಯಾಕೆಂದರೆ ನಮ್ಮ ಗ್ರಾಮದಲ್ಲಿರೋದು ಒಂದು ಒಗ್ಗಟ್ಟು, ನಮ್ಮ ಗ್ರಾಮದಲ್ಲಿರೋ ಒಗ್ಗಟ್ಟು. ಹಾಗೆ ಶ್ರೀ ಬಾಬಯ್ಯನವರು ನಮ್ಮ ತಾತ ಮುತ್ತಾತರ ಕಾಲದಿಂದ ನಮಗೆ ಸಿಕ್ಕಿ ಸಿಕ್ಕಿಯವ್ರೆ. ಆದ್ದರಿಂದ ಅವ್ರನ್ನ ಮೊದಲು ನಮ್ಮ ತಾತರೆಲ್ಲ ಗುಡಿಸ್ಲಲ್ಲಿ ಕಟ್ಕೊಂಡು ಗುಡಿಸ್ಲು ಕಟ್ಕೊಂಡು ಇಕ್ಕಾರು, ಹತ್ತು ದಿವಸ ಕಾರ್ಯ ಮಾಡೋರು. ಇವಾಗ ಅವರು ಭಕ್ತಾದಿಗಳ ಕಷ್ಟ ಕಾರ್ಪಣ್ಯಗಳನ್ನ ಈಡೇರಿಸಿ ನಮ್ಮನ್ನು ಸಮಾಜದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಏರಿಸಿದಾಗ ಅವರು ಒಂದು ಗುಡಿ ಕಟ್ಟಿಸಿ ಈ ಜಾಗ ಫ್ರೀಯಾಗಿ ಕೊಟ್ಟರು. ಊರು ಜನ ಸಹಾಯ ಮಾಡಿ ಎಲ್ಲರ ಸಹಾಯದಿಂದ ಒಂದು ಮಂದಿರ ಕಟ್ಸೀವಿ. ಕಟ್ಟಿಸ್ಬಿಟ್ಟು ಇದಕ್ಕೊಂದು ಕಮಿಟಿ ಮಾಡ್ಕೊಂಡು ಗೌಡರು, ಗುಡಿ ಗೌಡರು ಎಲ್ಲ ಕಾರ್ಯದರ್ಶಿಗಳೆಲ್ಲ ಮಾಡ್ಕೊಂಡು ಜನಗಳ ಸಪೋರ್ಟಿಂದ ಭಾಳ ಒಂದು ಅತ್ಯುತ್ತಮವಾಗಿ ನಡೀತಾ ಐತೆ. ಇಲ್ಲಿಗೆ ಭಾಳ ವಿಶೇಷವಾಗಿ ಎಲ್ಲ ಭೇಟಿ ಕೊಡ್ತಿದ್ದಾರೆ. ಜಯಚಂದ್ರ ಸಾಹೇಬರು ಬಂದಿದ್ದರು, ಮಾಧುಸ್ವಾಮಿಯವರು ಬಂದಿದ್ದರು, ರಾಜಣ್ಣವ್ರು ಬಂದಿದ್ದರು, ಎಲ್ಲ ಬಂದು ಇಲ್ಲಿ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಿದ್ದಾರೆ. ಹಾಗೆ ಮುಂದಿನ ದಿನಗಳಲ್ಲಿ ಇದು ಭಾಳ ವರ್ಷ ಮುಂದಿನ ದಿನಗಳಲ್ಲಿ ಭಾಳ ಇಬ್ಬ ವಿಜೃಂಭಣೆಯಿಂದ ನಡೀತೈತೆ ಅಂತೇಳಿ ನಾ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ನಾಳೆ ಅಗ್ನಿ ಅಗ್ನಿಕೊಂಡ ಐದು ಗಂಟೆಗಿದೆ. ದಯಮಾಡಿ ಎಲ್ಲ ಭಕ್ತಾದಿಗಳು ಐದು ಗಂಟೆಗೆ ಬಂದು ಈ ಎಲ್ಲ ಕೆಂಡ ಉಯ್ಸ್ಕೊಂತಾರಲ್ಲ ಮಹಿಳೆಯರು, ಅವ್ರ ಕಷ್ಟ ಹರಕೆ ಮಾಡ್ಕೊತಾರೆ. ಹರಕೆ ಮಾಡ್ಕೊಂಡು ಅವ್ರು ಈಡಾಡಿದಾಗ ಪ್ರತಿ ವರ್ಷ ಬಂದು ಕೆಂಡ ಉಯ್ಸ್ಕೊಂತಾರೆ. ಹಾಗೆ ಈ ಊರಿನ ಜನ ಭಾಳ ಸಪೋರ್ಟ್ ಕೊಟ್ಟು ಇದನ್ನು ದೇವಸ್ಥಾನ ಇಂಪ್ರೂವ್ ಮಾಡಿದ್ದಾರೆ. ನಾವು ನಮಗೆ ಸಪೋರ್ಟ್ ಕೊಟ್ಟರೆ ನಾವು ಇದನ್ನೆಲ್ಲ ಮಾಡಿ ಇದನ್ನು ಮಾಡಿದ್ದೀವಿ. ಹೀಗೆ ಸ್ವಾಮಿಯವ್ರ ಕೃಪೆ ಈ ಗ್ರಾಮದ ಮೇಲೂ ಈ ಪ್ರತಿಯೊಬ್ಬರ ಮೇಲೆ ಇರಲಿ ಅಂತೇಳಿ, ಸ್ವಾಮಿ ಒಳ್ಳೇದು ಮಾಡಲಿ ಅಂತೇಳಿ ಶ್ರೀ ಬಾಬಯ್ಯನವ್ರನ್ನ ಪ್ರಾರ್ಥಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಈ ಶುಭ ದಿನದಂದು ನಮ್ಮ ಕರೇಮಾದನಹಳ್ಳಿ ಗ್ರಾಮದಲ್ಲಿ ಬಾಬಯ್ಯ ಉತ್ಸವ ವಿಜೃಂಭಣೆಯಿಂದ ನಡೆಸುತ್ತಿದ್ದೇವೆ. ಇದನ್ನು ಮುಖ್ಯವಾಗಿ ಮಡಿವಾಳರು, ಕುಂಬ ಮತ್ತು ಇಡೀ ಗ್ರಾಮದವರು ಎಲ್ಲರೂ ಸೇರಿ ಇವತ್ತು ಅದ್ಧೂರಿಯಾಗಿ ಆಚರಣೆ ಮಾಡ್ತಾಯಿದ್ದೀವಿ. ಈ ಹಸೇನ್ ಹುಸೇನ್ ಅಂತೇಳಿ ನಮ್ಮ ದೇವರ ಎಲ್ಲರೂ ಯಾವುದೇ ಜಾತಿ ಭೇದ ಭಾವವಿಲ್ಲದೆ ಎಲ್ಲರೂ ಒಗ್ಗಟ್ಟಿನಿಂದ ಪೂಜೆ ಮಾಡ್ತಾಯಿದ್ದೀವಿ. ಈ ಗುಡಿಗೌಡರಾದ ಜಯರಾಮಯ್ಯರು ಮತ್ತು ಬಸವರಾಜ್ ಅವರು ಮತ್ತು ನಮ್ಮ ಪೂಜಾರಾದಂಥ ನಮ್ಮ ಬಾಬಣ್ಣನವರು ಎಲ್ಲ ಮು ನಮ್ಮ ಗ್ರಾಮದ ಮುಖ್ಯಸ್ಥರೆಲ್ಲ ಸೇರಿ ಮಾಡ್ತಾಯಿದ್ದೇವೆ ಇದು.
ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ನಾಗರಾಜ್ ಅವರು ಮತ್ತು ನಮ್ಮ ಲೀಡರ್ ಲೋಕೇಶ್ ಅವರು, ಇವರೆಲ್ಲ ಸೇರ್ಕೊಂಡು ಊರಲ್ಲಿ ಎಲ್ಲ ಪ್ರತಿಯೊಬ್ಬರು ಸೇರಿ ಈ ಆಚರಣೆಯನ್ನು ಆಡಂಬರದಿಂದ ಆಚರಿಸ್ತಾ ಇದ್ವಿ.
ಶ್ರೀ ಬಾಬಯ್ಯ ಗುರುಗಳಾದ ಅವರ ಕಾರ್ಯಕ್ರಮನ ವಿಜೃಂಭಣೆಯಿಂದ ನಡೆಸಿಕೊಂಡು ಬರ್ತಾಯಿದೆ. ಹಿಂದಿನ ಕಾಲದಿಂದಲೂ, ಪುರಾತನ ಕಾಲದಿಂದಲೂ ನಡೆಸಿಕೊಂಡು ಬರ್ತಾಯಿದ್ದರು. ಅದನ್ನು ನಾವು ಈಗಲೂ ಈಗಲೂ ಸಹ ಅದೇ ಥರ ನಡೆಸ್ಕೊಂಡು ಹೋಗ್ತಾಯಿದ್ದೀವಿ. ಆದರೂ ಅಕ್ಕಪಕ್ಕ ಗ್ರಾಮದ ಪುರಾತಕ ಒಂದು ನೂರು ನೂರೈವತ್ತು ವರ್ಷದಿಂದಲೂ ಬರ್ತಾ ಇರ್ಬೋದು ಅನಿಸ್ತೈತೆ, ಇರ್ಬೋದು.
ಎಷ್ಟು ವರ್ಷದಿಂದ ನಡೆಸ್ಕೊಂಡು ಹೋಗ್ತಾ ಇದ್ದೀರಾ?
ನೂರ ನೂರೈವತ್ತು ವರ್ಷದಿಂದಲೂ ನಡ್ಸ್ಕೊಂಡು ಬರ್ತಾಯಿದ್ದಾರೆ. ಅದೇ ಥರನ ಎಲ್ಲ ಜನಾಂಗದವರು ಎಲ್ಲರೂ ಪ್ರೋತ್ಸಾಹ ಕೊಡ್ತಾರೆ, ಎಲ್ಲರೂ ಸೇರಿ ಮಾಡ್ತಾಯಿದ್ದೀವಿ.
ಹ್ಮ್ ಗ್ರಾಮ ಪಂಚಾಯತಿ ಸದಸ್ಯರು.
ಅಕ್ಕಪಕ್ಕ ಗ್ರಾಮದವರು ಎಲ್ಲರೂ ಸೇರಿ ಮಾಡ್ತಾಯಿದ್ದೀವಿ. ಸಿಟಿಗಳವರು ದೂರದಿಂದ ಎಲ್ಲ ಬರ್ತಾರೆ, ಬಂದು ಎಲ್ಲ ಪ್ರೋತ್ಸಾಹ ಕೊಡ್ತಾರೆ ಅವರು ಎಲ್ಲ ಸಹ. ಅನ್ನ ಅನ್ನ ಸಂತರ್ಪಣೆ ಇರ್ತೈತೆ. ಏಳನೇ ಕಣ ದಿವಸ ಅವತ್ತು ಐದು ದೇವರು ಅವತ್ತು ವಿಜೃಂಭಣೆಯಿಂದ ನಡೀತೈತೆ. ಬೆಳಿಗ್ಗೆ ಇವತ್ತು ಐದು ಗಂಟೆಗೆ ಕೊಂಡೋತ್ಸವ ಇರ್ತೈತೆ. ಬಂದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಎಲ್ಲರಿಗೂ ಇರ್ತೈತೆ. ಪ್ರತಿಯೊಂದು ಜನಾಂಗದವರು ಬರ್ತಾರೆ, ಬಂದು ಎಲ್ಲರೂ ಅದೇ ಥರ ಪ್ರೋತ್ಸಾಹ ಕೊಡ್ತಾರೆ. ಯಾವುದೇ ಥರ ಗಲಾಟೆ ಗದ್ದಲ ಯಾವುದೂ ಇಲ್ದಂಗೆ ಎಲ್ಲ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ. ಆ ಗುರುಗಳ ಆಶೀರ್ವಾದ ಎಲ್ಲರಿಗೂ ಹೀಗೆ ಇರಲಿ ಅಂತೇಳಿ ನಾವು ಕೋರ್ಕೊಂಡು.
ಕರೆಮಟ್ನಹಳ್ಳಿ ಗ್ರಾಮದಲ್ಲಿ ಸುಮಾರು ಮೂರನೇ ತಲೆಮಾರಿನಿಂದ ನಮ್ಮ ಮುತ್ತಾತರಿಗೆ ಇದು ಕೆರೆ ಗಂಗೆ ಇವು ನಾವು ಕುಲಕಸ್ಬಾದ ಮಡಿವಾಳಿಕೆ ಮಾಡೋಕೆ ಹೋದಾಗ ಕೆರೆ ಒಳಗೆ ಸಿಗ್ತಾರೆ ಇವರು ಮೂರು ಜನ.
ಬಾ ಸಮಯ, ಇಲ್ಲಿ ಬಾ, ಇಲ್ಲಿ ಬಾ.
ಅವರು ಅವತ್ತಿಂದಲೂ ಇಲ್ಲಿ ಇಲ್ಲಿವರೆಗೂ ನಡ್ಕೊಂಡು ಬಂದು ಭಕ್ತಾದಿಗಳ ಕಷ್ಟ ಕಾರ್ಪಣ್ಯ ಎಲ್ಲ ಹರಕೆ ಮಾಡ್ಕೊಂತಾರೆ, ಕೆಂಡ ವಹಿಸ್ಕೊಂತಾರೆ, ಕೆಂಡ ಅಗಿಗೊಂಡ ತುಳಿತಾರೆ. ಎಲ್ಲರ ಕಷ್ಟಗಳನ್ನ ಹೊಡ್ಕೊಂಡು ನಮ್ಮ ಗ್ರಾಮದ ಏಳ್ಗೆಯನ್ನು ತಂದು ಇವತ್ತು ನಮ್ಮ ಗ್ರಾಮದ ಎಲ್ಲ ಸಹಕಾರ, ಅಕ್ಕಪಕ್ಕದ ಗ್ರಾಮಸ್ಥರ ಸಹಕಾರದೊಂದಿಗೆ ಸುಮಾರು ಮೂರನೇ ತಲೆಮಾರಿನಿಂದಲೂ ಪ್ರತಿ ವರ್ಷ ಹತ್ತು ದಿನ ಮ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಮುಂದೆ ನಮ್ಮ ಗ್ರಾಮಕ್ಕೂ ಅಕ್ಕಪಕ್ಕ ಗ್ರಾಮ ಎಲ್ಲ ಗ್ರಾಮದ ಭಕ್ತಾದಿಗಳು ಹೆಚ್ಚಿನ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಕೇಳ್ಕೊಂಡು ನಾನು ಎರಡು ಮಾತು.
ಹಳ್ಳಿ ಗ್ರಾಮದ ಬಾಬಯ್ಯನ ಮಹೋತ್ಸವವನ್ನು ಇವತ್ತು ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ಭಕ್ತಾದಿಗಳು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೆಲ್ಲರಿಗೂ ಊಟದ ಕಾರ್ಯಕ್ರಮ ಪ್ರತಿಯೊಬ್ಬರು ಬಂದಿದ್ದಾರೆ. ಜಾತಿ ಭೇದ ಭಾವ ಇಲ್ಲ, ಇಲ್ಲಿ ಮುಸ್ಲಿಮ್ಸು ಎಂಬುದಿಲ್ಲ, ಎಲ್ಲ ಜಾತಿ ಜನಾಂಗದವರು ಬಂದು ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ಅದೇ ರೀತಿಯ ಬೆಳಗಿನ ಜಾವ ಐದುವರೆಗೆ ಸ್ವಾಮಿಯಾಗಿ ಕೆಂಡ ಇರ್ತೈತೆ, ಅದಕ್ಕೂ ಭಾಗವಹಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಗ್ರಾಮದವರಿಗೆ ಮುಂಚೆ ನನ್ನ ನಮಸ್ಕಾರಗಳು. ಮತ್ತು ನಮ್ಮ ಹಿರಿಯರಿಗೂ ಮತ್ತು ನನಗಿಂತ ಚಿಕ್ಕ ವಯಸ್ಸರಿಗೂ ನನ್ನ ನಮಸ್ಕಾರಗಳು. ಯಾಕೆಂದರೆ ಈ ದೇವತಾ ಕಾರ್ಯ ಮಾಡಬೇಕಾದ್ರೆ ಎಲ್ಲರೂ ನಮಗೆ ಸಪೋರ್ಟ್ ಕೊಟ್ಟವ್ರೆ. ಇಂಥ ಜನ ಕೊಟ್ಟವ್ರೆ ಅಂತ ಏನಿಲ್ಲ, ಎಲ್ಲ ಜಾತಿನವರು ನಮಗೆ ಅಣ್ಣ ತಮ್ಮಗಳು ಸಮಾನ. ಆ ರೀತಿ ನಾವು ನಡ್ಸ್ಕೊಂಡು ಹೋಗ್ತಾಯಿದ್ದೀವಿ. ಸುಮಾರಲ್ಲಿ ನನ್ನ ಸರ್ವೀಸು ಇಪ್ಪತ್ತಾರು ಸಾಲಿನಿಂದ ನಾನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಪೂಜಾರಿಕೆ ನಮ್ಮದೇ.